ನಮಸ್ಕಾರ ಇವಾಗ ಜಿಟಿ ಜಿಟಿ ಮಳೆ ಸುರಿತಾ ಇರುತ್ತೆ ಬಿಸಿ ಬಿಸಿ ಪದಾರ್ಥಗಳನ್ನು ಮಾಡಿಕೊಂಡು ಊಟ ಮಾಡೋದಕ್ಕೆ ಸಕ್ಕತ್ತಾಗಿರತ್ತೆ ಅಲ್ವಾ ಫ್ರೆಂಡ್ಸ್ ಅಂತೂ ಸೊಪ್ಪಿನ ಅಂತೂ ತುಂಬ ಸಿಗತ್ತೆ ಅದಕ್ಕಾಗಿ ಇವತ್ತೊಂದು ಸೊಪ್ಪಿನ ಸ್ಪೆಷಲ್ ಹುಳಿಯೊಂದಿಗೆ ಬಂದಿದ್ದೀನಿ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮೊದಲು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ ಬನ್ನಿ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರೋ ಘಮ ಘಮಿಸುವ ಈ ಹುಳಿಯನ್ನು ಹೇಗೆ ಮಾಡೋದು ಅಂತ ಕಲಿಯೋಣ್ವಾ ನೋಡಿ ಫ್ರೆಂಡ್ಸ್ ಇವಾಗ ಒಂದು ಕುಕ್ಕರ್ಗೆ ಒಂದು ಮೂರು ಚಮಚ ಆಗುವಷ್ಟು ದೊಡ್ಡ ಚಮಚದಲ್ಲಿ ತಗೊಂಡಿದ್ದೀನಿ ತೊಗರಿ ಬೇಳೆ ಮತ್ತೆ ಅಲಸಂದೆ ಕಾಳೆ ನೀರುತ್ತೆ ಬಿಳಿ ಅಲಸಂದೆ ಅದನ್ನ ನೆನೆಸಿಟ್ಕೊಂಡಿದ್ದೆ ನಾನು ಬೆಳಗ್ಗೆಯಿಂದನೇ ಅದನ್ನ ಹಾಕ್ತಾ ಇದ್ದೀನಿ ಈಗ ಇದಕ್ಕೆ ನೀರ್ನ ಹಾಕ್ತಾ ಇದ್ದೀನಿ ಅರ್ಧ ಕಪ್ ಆಗುವಷ್ಟು ಒಂದ್ ಚಿಟಿಕೆ ಅರಿಶಿನ ಇವಾಗ ಕುಕ್ಕರ್ನ ಮುಚ್ಚಣ ಮುಚ್ಚಿಬಿಟ್ಟು ಒಂದು ಮೂರ್ ನಾಲ್ಕು ವಿಸಲ್ ಕೂಗಿಸ್ಕೊತಾ ಇದ್ದೀನಿ ಯಾಕೆಂದ್ರೆ ಕಾಳಿರತ್ತಲ್ಲ ಹಾಗಾಗಿ ಈಗ ಮಸಾಲವನ್ನು ಹುರ್ಕೊಳ್ಳೋಣ ನೋಡಿ ಎರಡು ಚಮಚ ಆಗುವಷ್ಟು ಧನಿಯಾ ಹಾಕ್ತಾ ಇದ್ದೀನಿ ನಂತರ ಒಂದು ಅರ್ಧ ಚಮಚ ಆಗೋಷ್ಟು ಸಾಸಿವೆ ಒಂದು ಅರ್ಧ ಚಮಚ ಜೀರಿಗೆ ಒಂದು ಕಾಲು ಚಮಚದಕ್ಕಿಂತ ಕಡಿಮೆ ಆಗುವಷ್ಟು ಮೆಂತ್ಯ ಚೆನ್ನಾಗಿ ಇವಾಗ ನಾವು ಯಾವುದೇ ಸೊಪ್ಪಿನ ಹುಳಿ ಅಥವಾ ಎಲ್ಲ ಮಾಡಬೇಕಿದ್ರೆ ಫ್ರೆಶ್ ಆಗಿ ಮಸಾಲವನ್ನು ಹುಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ಸಾರಿಗೂ ಅಷ್ಟೇ ನಮಗೆ ಮಾಂಥ ಪರಿಮಳ ಬರಬೇಕು ರುಚಿ ಹೆಚ್ಚಾಗಬೇಕು ಅಂದರೆ ಫ್ರೆಶ್ ಮಸಾಲವನ್ನೇ ಹುಡಿದು ಮಾಡಬೇಕು ನೋಡಿ ಇದು ಇವಾಗ ರೆಡಿ ಆಗಿದೆ ಇದನ್ನ ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ ನೋಡಿ ನೆಕ್ಸ್ಟ್ ಅದೇ ಬಾಣ್ಲೆಗೆ ಒಂದು ಹತ್ತು ಕಾಳಾಗುವಷ್ಟು ಕಾಳು ಮೆಣಸನ್ನ ಹಾಕ್ತಾ ಇದ್ದೀನಿ ನೆಕ್ಸ್ಟ್ ಖಾರಕ್ಕೆ ಬೇಕಾಗುವಷ್ಟು ಒಣ ಮೆಣಸು ನಂತರ ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಇದೆಲ್ಲವನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಮತ್ತೆ ಎರಡು ಚನಕೆ ಆಗುವಷ್ಟು ಬೇವಿನ ಸೊಪ್ಪನ್ನು ಹಾಕಿದರೆ ಸಾಕಾಗತ್ತೆ ಇದನ್ನ ಹುರಿಯುವಾಗ ಒಂದು ಡ್ರಾಪ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ ಇದು ಸಹ ಆಗಿದೆ ಇದನ್ನು ಪ್ಲೇಟಿಗೆ ಹಾಕೋತಾ ಇದ್ದೀನಿ ನೋಡಿ ಒಂದು ಮಿಕ್ಸಿ ಜಾರಿಗೆ ಈಗ ಹುರಿದ ಮಸಾಲವನ್ನು ಹಾಕ್ತಾ ಇದ್ದೀನಿ ಮಸಾಲ ಅಷ್ಟು ತಣ್ಣಗಾಗಿದೆ ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನ ತುರಿ ಸ್ವಲ್ಪ ಹುಣಸೆಹಣ್ಣು ಒಂದು ಕಾಲು ಲೋಟ ಆಗೋಷ್ಟು ನೀರನ್ನು ಹಾಕಿದ್ದೀನಿ ಇದನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಬಿಡೋಣ ಈಗ ಮಸಾಲ ರೆಡಿಯಾಗಿದೆ ನೋಡಿ ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ಇದಕ್ಕೆ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಮೆಂತ್ಯೆ ಸೊಪ್ಪನ್ನು ಹಾಕ್ತಾ ಇದ್ದೀನಿ ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಮೆಂತೆ ಸೊಪ್ಪಿನ ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು ಬೇಯಿಸಿದ್ರೆ ಈ ಸಾಂಬಾರಿಗೆ ಅಷ್ಟೊಂದು ರುಚಿ ಬರಲ್ಲ ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಬಾಡಿಸ್ಕೊಬಿಡ್ತೀನಿ ನೋಡಿ ಒಂದು ಐದಾರು ನಿಮಿಷದಲ್ಲೇ ಚೆನ್ನಾಗಿ ಬಾಡಿದೆ ಅಂದರೆ ಕಲರ್ ನೋಡಿ ಎಷ್ಟು ಗ್ರೀನಿಶ್ ಆಗಿ ಹಾಗೆ ಇದೆ ಇದಕ್ಕೆ ಇವಾಗ ನಾನು ಒಂದು ಬೌಲ್ ಆಗೋ ಅಷ್ಟು ಹೆಸರು ಕಾಳು ಮತ್ತೆ ಅಲ್ಸಂದಿ ಕಾಳು ಇರತ್ತಲ್ಲ ಅಂದ್ರೆ ಬೌಡೆ ಕಾಳು ಅಂತ ಕರಿತೀವಲ್ಲ ಅದನ್ನ ಮೊಳಕೆ ಕಟ್ಟಿರೋದನ್ನ ಹಾಕ್ತಾ ಇದೀನಿ ಇದನ್ನು ಸಹ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋತೀನಿ ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ ನೋಡಿ ಈಗ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ ಅಂದರೆ ಈ ನೀವು ಅಂದ್ಕೋಬೋದು ಇದನ್ನು ಬೇಳೆ ಜೊತೆಗೆ ಹಾಕ್ಬೋದಿತ್ತು ಅಂತ ಆದರೆ ಬೇಳೆ ಜೊತೆಗೆ ಹಾಕಿ ಬೇಯಿಸಿದ್ರೆ ತುಂಬ ಸ್ಮ್ಯಾಶ್ ಆಗಿಬಿಡತ್ತೆ ಈ ಮೊಳಕೆ ಕಟ್ಟಿರೋದು ಏನಿರುತ್ತೆ ಅದಷ್ಟು ಹೋಗಿ ಹೋಗ್ಬಿಡತ್ತೆ ಹಾಗಾಗಿ ನಾನು ಈ ರೀತಿಯಲ್ಲಿ ಬೇಯಿಸ್ಕೊತಾ ಇದ್ದೀನಿ ಇದೊಂದು ಐದಾರು ನಿಮಿಷದಲ್ಲೇ ಚೆನ್ನಾಗಿ ಬೆಂದ್ಬಿಡತ್ತೆ ಹಾಗಾಗಿ ನೋಡಿ ಇವಾಗ ಮುಚ್ಚಿರೋದನ್ನು ತೆಗಿತಾ ಇದ್ದೀನಿ ಸೊಪ್ಪು ಸಹ ಹಾಗೆ ಫ್ರೆಶ್ ಆಗಿ ಗ್ರೀನಿಶ್ ಆಗಿ ಇದೆ ಕಾಳುಗಳು ಸಹ ಚೆನ್ನಾಗಿ ಬೆಂದಿದೆ ನೋಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಹಾಕ್ತಾ ಇದ್ದೀನಿ ನಂತರ ಮಿಕ್ಸಿ ಜಾರಿಗೆ ನೀರನ್ನು ಹಾಕ್ಬಿಟ್ಟು ಹಾಕಿದ್ದೀನಿ ಈಗ ನಾನು ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತೆ ಕಾಳುಗಳನ್ನು ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ನಾವು ನಾನು ಅವಾಗ ಕಾಳುಗಳಿಗೆ ಹಿಡಿಯೋ ಅಷ್ಟೇ ಉಪ್ಪನ್ನು ಹಾಕಿರೋದ್ರಿಂದ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ ಸ್ವಲ್ಪ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕಾಳು ಮತ್ತು ಸೊಪ್ಪು ಹಾಕಿರೋದ್ರಿಂದ ಇದು ತುಂಬ ನಾವೇನು ಬೇರೆ ಸಾಂಬಾರೆಲ್ಲ ಮಾಡಿದಾಗ ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರಾಗಿರತ್ತಲ್ಲ ಹಾಗಿರೋಲ್ಲ ಇದು ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ ಈಗ ಚೆನ್ನಾಗಿ ಕುದಿಸ್ಕೊಳ್ಳೋಣ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಬರ್ತೀನಿ ನೋಡಿ ಈಗ ಎಣ್ಣೆ ಸಾಸಿವೆ ಮತ್ತು ಇಂಗು ಒಂದು ಮೆಣಸು ಹಾಕಿ ಒಗ್ಗರಣೆ ಹಾಕಿದ್ದೀನಿ ನಾನಿಲ್ಲಿ ಒಗ್ಗರಣೆಗೆ ಬಳಸಿರೋದು ಕೊಬ್ಬರಿ ಎಣ್ಣೆ ನೀವು ಯಾವ ಎಣ್ಣೆನ ಬಳಸ್ತೀರಾ ನೋಡಿಕೊಂಡು ಹಾಕೋಬೋದು ನೀವು ಒಗ್ಗರಣೆಗೆ ಒಂದು ಐದಾರು ಹೆಸರು ಬೆಳ್ಳುಳ್ಳಿನೂ ಸಹ ಬೇಕಿದ್ದವರು ಹಾಕ್ಕೋಬೋದು ಅದು ಸಹ ಚೆನ್ನಾಗಿರತ್ತೆ ಆದರೆ ಮೆಂತ್ಯ ಸೊಪ್ಪಿನ ಘಮ ಏನಿರುತ್ತೆ ಅದು ಬೆಳ್ಳುಳ್ಳಿ ಹಾಕಿದರೆ ಹೋಗ್ಬಿಡತ್ತೆ ಹಾಗಾಗಿ ನಾನು ಮೆಂತ್ಯ ಸೊಪ್ಪಿನ ಯಾವುದೇ ಪದಾರ್ಥಕ್ಕೂ ಬೆಳ್ಳುಳ್ಳಿ ಹಾಕೋದಕ್ಕೆ ಇಷ್ಟಪಡೋದು ನೋಡಿದ್ರಲ್ವಾ ಫ್ರೆಂಡ್ಸ್ ಇವಾಗ ರುಚಿಕರವಾಗಿರುವಂತಹ ಬ್ರಾಹ್ಮಣರ ಮನೆಯಲ್ಲಿ ಮಾಡುವಂತಹ ಸಾತ್ವಿಕ ಹುಳಿ ಮಾಡೋದನ್ನು ತೋರಿಸಿದ್ದೀನಿ ತುಂಬ ರುಚಿಯಾಗಿರುತ್ತೆ ಅನ್ನದ ಜೊತೆನೂ ಸಹ ಚೆನ್ನಾಗಿರತ್ತೆ ಮುದ್ದೆ ಜೊತೆನೂ ಸಹ ಸಹ ಸೂಪರಾಗಿರುತ್ತೆ ಫ್ರೆಂಡ್ಸ್ ಇಡ್ಲಿ ಜೊತೆಗೂ ಸಹ ಈ ರೀತಿಯ ಸಾಂಬಾರನ್ನು ನೀವು ಮಾಡ್ಕೋಬೋದು ಅದು ಸಹ ಸೂಪರಾಗಿ ಟೇಸ್ಟ್ ಕೊಡುತ್ತೆ ಸೊಪ್ಪಿನ ಸಾಂಬಾರು ಇಡ್ಲಿ ಅಥವಾ ಮುದ್ದೆ ಅನ್ನ ಯಾವುದಕ್ಕಾದರೂ ಸೈ ನೋಡಿ ಈ ಸಾಂಬಾರು ಈ ವಿಡಿಯೋ ನಿಮಗೆ ಹೇಗೆ ಅನ್ನೋದನ್ನು ಕಮೆಂಟ್ ಮಾಡ್ತೀರ ಅಲ್ವಾ ನೀವು ಈ ರೀತಿಯಾಗಿ ಸೊಪ್ಪಿನ ಮೆಂತ್ಯ ಸೊಪ್ಪಿನ ಸಾಂಬಾರನ್ನು ಮಾಡ್ತೀರಾ ಅಲ್ವಾ ಸಾಂಬಾರು ಅಥವಾ ಹುಳಿ ನಾವು ಹುಳಿ ಅಂತ ಕರಿತೀವಿ ಇದನ್ನು ಇವತ್ತಿನ ವಿಡಿಯೋ ನೋಡಿ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ಭೇಟಿ ಭೇಟಿಯಾಗೋಣ ಫ್ರೆಂಡ್ಸ್ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಹುಳಿ ಮಾಡುವ ವಿಧಾನ ಗೊತ್ತಾಗುತ್ತೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಆಗೋಣ ಅಲ್ಲದೆ ಅಂಡ್ ಟೇಕ್ ಕೇರ್ ಬ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಹಲೋ ಫ್ರೆಂಡ್ಸ್ ನಮಸ್ಕಾರ ಇವತ್ತೊಂದು ಘಮ ಘಮಿಸುವಂತಹ ವಿಶೇಷ ಬ್ರಾಹ್ಮಣರ ಮನೆಯ ಸಾತ್ವಿಕ ಹುಳಿಯೊಂದಿಗೆ ಬಂದಿದ್ದೀನಿ ನಾನು ಈ ಹುಳಿ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋನೂ ಸಹ ನೋಡೋದಕ್ಕೆ ಆಗತ್ತೆ ಬನ್ನಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಸಾತ್ವಿಕ ಹುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋಣವಾ